ಅದ್ರ ಲಕ್ಷಣಗಳು ಬೇರೆ ಅದಾವ.
ಯಾವ chikodi ತಾಲೂಕ ಕಡಜಲಾಟ ಗ್ರಾಮದಲ್ಲಿ ಕೂಡಿರ್ತಕ್ಕಂಥ ಸಮಸ್ತ ನನ್ನ ವಾಸಿಖಾನ ಮುತ್ಯನ ಪೋಣಿಯ ಭಕ್ತಾದಿಗಳಿಗೆ
ಹಾ ಹಾ
ಹೇಳ ಹೇಳ.
ಅನಂತನಂತ ಕೋಟಿ ತಮ್ಮೆಲ್ಲರಿಗೆ ಕೂಡ ಶರಣು ಶರಣಾರ್ಥಿ ಶರಣು ಶರಣಾರ್ಥಿಗಳನ್ನ ಹೇಳಿ
ಹೇಳಿ
ಅದಕ್ಕ ಅಕ್ಕ ಮಹಾದೇವಿಯವರು ಒಂದು ಮಾತು ಹೇಳ್ತಾರೆ.
ಏನ್ ಹೇಳ್ತಾರಪ್ಪ ಮಾತ?
ಬೆಟ್ಟದ ಮೇಲೆ ಒಂದ ಮನೆಯ ಮಾಡಿ ಮೃಗಗಳಿಗೆ ಅಂಜಿದೊಡೆನಂತಯ್ಯ,
ಹೌದು ಹೌದು
ಸಮುದ್ರದ ತಡೆ ಮೇಲೆ ಒಂದ ಮನೆ ಮಾಡಿ ನರತೆರೆಗಳಿಗೆ ಅಂಜಿದೊಡೆನಂತಯ್ಯ, ಸಂತಿಯಲ್ಲಿ ಚಿಕ್ಕದೊಂದು ಮನೆಯ ಮಾಡಿ ಸ್ತುತಿ ನಿಂದೆಗಳಿಗೆ ಅಂಜಿದೊಡೆನಂತಯ್ಯ.
ಹೌದಾ? ಹೌದು ಹೌದು.
ನೋಡ್ರಿ ಎಂತ ಮಾತು ಹೇಳ್ಯಾರ.
ಎಂತ ಮಾತು ಹೇಳಿದ್ರು?
ದೊಡ್ಡ ಗುಡ್ಡಗವಾರದಾಗ ಹೋಗಿ ನಾ ಇರಂತ ಸಂಸಾರ ಮಾಡ್ದ ತಿಳಿ ನೀ ಅಲ್ಲಿ ಹೋಗಿ ಒಂದು ಮನಿ ಕಟ್ಟದಿ, ಪಶು ವ್ಯಾಘ್ರ ಪ್ರಾಣಿಗಳ ನನಗೆ ಮೋಸ ಮಾಡಿ ಹೊಡಿತಾವ ಅಂತೇಳಿ ಅಂಜಿ ಓಡಿ ಬಂದೆ ಅಂದ್ರೆ ಅದು ನಿನ್ನ ಸಂಸಾರ ಅಲ್ಲ.
ಹೌದಾ?
ಸಮುದ್ರದ ಮಗ್ಗಲದಾಗ ಒಂದು ಮನೆ ಕಟ್ಟಿ ಇರ್ಬೇಕಂತೇಳಿ ಹೋದಿ, ಸಮುದ್ರದ ಲಾಟ ಬಂದ ಬಳಕ ಇದು ನನಗೆ ಇಡಂಗಿರತ್ತೆ ಓಡಿ ಹೊಂಟಂದ್ರೆ ಅದು ನಿನ್ನ ಸಂಸಾರ ಅಲ್ಲ.
ಹೌದು. ಅಲ್ಲಿನೂ ಸಂಸಾರ ಆಗೋದಿಲ್ಲ.
ಅದರಂತೆ ಸಂತಿಯಲ್ಲಿ ಒಂದು ಸಂತಿ ಅಂದ್ರೆ ಅದು ಮೂರು ದಿನದ ಸಂತಿ.
ಸಣ್ಣ ಮನೆ ಮಾಡಿ ಯಾವಾಗ್ರಿಪ್ಪ ಅದು?
ಯಾವ ದಿನ ಹುಟ್ಟಿದೆ ಇದು ಒಂದು ದಿನ,
ಯಾವಾಗ ದಿನ ಹುಟ್ಟಿದೆವು ಹೌದು.
ಇದು ಒಂದು ದಿನ. ಯಾವ ದಿನ ಸೈತ್ಯವು ಇದು ಒಂದು ದಿನ.
ಹೌದು.
ಹುಟ್ಟು ಸಾವದ ಮಧ್ಯೆ ಹೇಳದಂಗ ನೀ ಏನು ಜೀವನ ಕಳಿತಿ ಇದು ಒಂದು ದಿನ. ಹಿಂಗ ಮೂರು ದಿನದ ಸಂತಿಯದ.
ಹೌದು ಹೌದು ಹೌದು.
ಈ ಮಾಯಾ ಸಂಸಾರದಾಗ ನೀವೊಂದು ಮನೆ ಮಾಡಿ ಸಂಸಾರ ಮಾಡಬೇಕಂತ ತಿಳ್ಕೊಂಡಿ.
ಹೌದು.
ಮಗ್ಗಲದವ್ರು ನಿಂದದ ಮಾತು ಮಾತಾಡಕತ್ತಾರ, ಇಲ್ಲಿ ಇರಬಾರ್ದು ಮತ್ತೊಂದು ಊರಿಗೆ ಹೋಗ್ಬೇಕಂತೆ ಓಡಿ ಹೊಟ್ಟೆ ಅಂದ್ರ ಅದು ನಿನ್ನ ಸಂಸಾರ ಅಲ್ಲ.
ಹೌದು ಹೌದು ಹೌದು.
ಅದು
ಸಂಸಾರ ಅಲ್ಲ,
ಸಂಸಾರ ಅಲ್ಲ ಅಂತ ಹೇಳ್ತಾರ.
ಹೌದು.
ಒಂದು ಉಪಕಾರ, ಇನ್ನೊಂದು ಉಪದೇಶ.
ಹೌದು ಹೌದು.
ವಾಸಿಖಾನ ಮುತ್ಯನ ಪುಣ್ಯ ಭೂಮಿಯೊಳಗೆ ವಿಷಯ ನಡೆದ.
ಹೌದು.
ಸತ್ಯಪ್ಪ ಕಾಕವ್ರು ಉಪಕಾರದ ಬಗ್ಗೆ ವಿಷಯಗಳನ್ನು ದೃಷ್ಟಾಂತ ಹೇಳಿದ್ರು.
ಹೌದು ಹೌದು.
ಉಪದೇಶದ ಒಂದೇ ದೃಷ್ಟಾಂತ ಹೇಳ್ತಾರೆ, ಲಕ್ಷ್ಯ ಇಡ್ರಿ ಎಲ್ಲಾರು.
ಹೌದು.
ಇಂಡಿ ತಾಲೂಕ ಸುಕ್ಷೇತ್ರ ಲಕ್ಷಣದೊಳಗೆ ಸಿದ್ಧಲಿಂಗ ಮುತ್ಯಂದು ಜಗತ್ತದಾಗ ಕೀರ್ತಿ ಬೆಳೆದಿತ್ತು.
ಹೌದು. ಹೌದು ಹೌದು.
ಕಣ್ಣೇ ಮೇರೆಗೆ ತಂದೆ ಶಿವಪ್ಪ, ಯಾರು?
ತಂದೆ ಶಿವಪ್ಪ,
ತಾಯಿ ಕಾಶಿಬಾಯಿ ಹೊಟ್ಟಿಲಿ ಹುಟ್ಟಿ ಬಂದಿದ್ರು ಯಾರು? ಎಲ್ಲಾ ಲಿಂಗ ಮುತ್ಯ.
ಹೌದು ಹೌದು.
ಒಂದು ಬಿಟ್ಟು ಎರಡು ಕುಟುಂಬ ಆದರೂ ಸಂಸಾರ ದಂಡಿಗೆ ಹತ್ತಲಿಲ್ಲ.
ಹೌದು ಹೌದು.
ಎರಡನೇ ಹೆಂಡತಿ ಬಿ ತೀರ್ಕೊಂಡಳು, ತುಂಬಿದ ಗರ್ಭಿಣಿ ಇದ್ದಳಕ್ಕಿ.
ಹೌದು.
ಅವಾಗ ಮಶಾನ ಭೂಮಿಯಾಗ ಹೆಂಡತಿಗೆ ಅಗ್ನಿ ಹಚ್ಚು ಪ್ರಸಂಗದಾಗ ಹೊಟ್ಯಾನ ಕೂಸ ಜಿಗದು ಬಂದು ಎಲ್ಲ ಲಿಂಗನ ಪಾದಿಗೆ ಬಿತ್ತತ್ರಿ.
ಹೌದು. ಹೌದು ಹೌದು.
ಆ ಕೂಸಿ ಒಯ್ದು ಅದೇ ಧ್ಯೇಯದೊಳಗೆ ಅದೇ ಅಗ್ನಿದೊಳಗೆ ಧ್ಯೇಯ ಇಟ್ಟು ಏನಾಯ್ತು?
ಅಗ್ನಿ ಒಳಗ
ಸಂಸ್ಕಾರ ಇತ್ತು.
ಹೌದು.
ಅಗ್ನಿ ಸಂಸ್ಕಾರ ಆದ ಬಳಿಕ ಏನು ಚಿತಾಭಸ್ಮ ಇರ್ತದ ಬೂದಿ, ಅದು ಬೂದಿ ತನ್ನ ಹಣೆಗೆ ಧರಿಸಿಕೊಂಡು ಸಂಸಾರದಾಗ ಸುಖ ಇಲ್ಲ ಅಂತೇಳಿ ಲಕ್ಷಣಕ್ಕೆ ಬಂದ.
ಹೌದು.
ಸಿದ್ಧಲಿಂಗ ಮುತ್ಯಾನ ಕೈಲಿ ಉಪದೇಶ ಪಡ್ಕೊಳಕ ಬಂದಾನಲ್ಲಿ.
ಹೌದು.
ಲಚ್ಚಾಣದೊಳಗ ಸಿದ್ಧಲಿಂಗ ಮುತ್ಯಾನ ಕೈಲಿ ಗುರು ಉಪದೇಶ ಪಡ್ಕೊಳಕ ಬಂದ. ಕೆಲವು ದಿನ ದುಡದೆ ದುಡ್ಲಿಗತ್ತ.
ಹೌದು ಹೌದು.
ಸಿದ್ಧಲಿಂಗ ಮುತ್ಯ ವಿಚಾರ ಮಾಡ್ತಾನ,
ಏನಂತ?
ಎಲ್ಲಾ ಲಿಂಗ ಬಹಳ ದಿನ ಇತ್ತು ಲಚ್ಚಾಣ ಮಠಕ್ಕೆ ಬಂದಾನ ಒಂದೇ ಒಂದು ಗುರು ಉಪದೇಶ ಕಾಲ.
ಹೌದು ಹೌದು.
ಹೌದಲ್ಲ?
ಹೌದು.
ಇವನಿಗೆ ಗಡಿಗೆ ಸುಟ್ಟಲ್ಲ ಏನ ಇಲ್ಲ ಪರೀಕ್ಷೆ ಮಾಡೋದಲ್ಲ.
ಹೌದು.
ಎರಡು ರೂಪಾಯಿ ಕೊಟ್ಟ ಗುರು ಯಾರಿಗೆ? ಶಿಷ್ಯ.
ಎಲ್ಲ ನಿಂಗೆ ಗೊತ್ತಾಗ.
ಎರಡು ರೂಪಾಯಿ ತಗೋ.
ಹೌದು.
ಊರಾಗ ಸೇರ್ಸಿ ದುಕಾನದ ಹೋಗಿ ಅಕ್ಕಿ ತಗೊಂಡವ.
ಹೌದು.
ಮಠದೊಳಗೆ ಅಕ್ಕಿ ಕುದಿಸು, ಒಂದೇ ತಾಟಿನೊಳಗೆ ಇಬ್ರು ಕೂಡಿ ಊಟ ಮಾಡೋದು.
ಹೌದು.
ಯಾಕಾಗಲ್ಲ?
ಹೌದು.
ಎಲ್ಲ ಲಿಂಗ ಮುತ್ಯ ಎರಡು ರೂಪಾಯಿ ತಗೊಂಡು ಮಠದಿಂದ ಹೊರಗೆ ಹೋಗುತ್ತಿದ್ದ. ಸಿದ್ಧಲಿಂಗ ಮುತ್ಯ ರೂಪ ಬದಲು ಮಾಡಿಕೊಂಡು ಭಿಕ್ಷುಕಾಗಿ ಭೌತಿ ಭಿಕ್ಷೆ ಅಂದೆ ಅಂದ.
ಹೌದು ಹೌದು.
ಮಠದೊಳಗ ಗುರು ಎರಡು ರೂಪಾಯಿ ಕೊಟ್ಟಾನ, ಅಕ್ಕಿ ತಗೊಂಡ ಅಂತೇಳಿ.
ಹೌದು. ಹೌದು.
ಮುಂದರೆ ಭಿಕ್ಷುಕನ ಭಿಕ್ಷುಕನ ಜೋಳಿಗ್ಯಾಗ ನಾನು ನೀಡ್ಲಿಕ್ಕಂದ್ರ ಪಾಪಕ್ಕೆ ಗುರಿ ಆಗುತ್ತೆ.
ಹೌದು.
ಮತ್ತ ಅಕ್ಕಿ ತಂದು ಗುರುವಿನ ಮಠದಾಗ ಕುದಿಸಿ ಗುರುವಿನ ಹೇಳ್ದಾಗ ಕೇಳಲಿಕ್ಕಂದ್ರ ಗುರುದ್ರೋಹಿ ಆಗುತ್ತೆ.
ಹೌದು.
ಹ್ಯಾಂಗ ಮಾಡಿ ವಿಚಾರ ಮಾಡ್ದ, ಇನ್ ಏನಾಗ್ತದ ಆಗ್ತದ ಅಂತೇಳಿ ಎರಡು ರೂಪಾಯಿ ಆ ಏನು ಭಿಕ್ಷುಕಾಗಿ ಬಂದಿದ್ದ ಆ ಜೋಳಿಗ್ಯಾಗ ನೀಡ್ದ.
ಹೌದು.
ನೀಡಿದ್ರಿ ತಿಂಗ ಬರದ ಎಲ್ಲ ನಿಂಗೆ ಮತ್ತೆ ಆ ರೈತರೆಲ್ಲ ಅಡಿಗೆ ಕೆಲ್ಸಕ್ಕೆ ಹೋಗ್ತಿದ್ರು. ಯಾರು ಎರಡು ರೂಪಾಯಿ ಕೊಡ್ರಿ ಅಂದ್ರೆ ಯಾರೂ ಕೊಡ್ಲಿಲ್ಲ.
ಹೌದು.
ದಿಂಗ ಹೊಡೆದು ರೈಲ್ವೆ ಪೋಟ್ರಿ ಹಿಡಿದು ರೈಲ್ವೆ ರೂಲ್ ಹಿಡಿದು ಹೊಂಟ ಎಲ್ಲ ಲಿಂಗ ಮುತ್ಯ.
ಹೌದು.
ಆ ರೈಲ್ವೆ ಬುಡಕ್ ಬಿದ್ದು ಒಂದು ನಾಯಿ ಸತ್ತಿತ್ರಿ. ನಾಲ್ಕು ದಿನ ಆಗಿತ್ತು, ಹೊಟ್ಟಿ ಉಬ್ಬಿ ಹೊಟ್ಟಿ ಹೊಡೆದ.
ಹೌದು.
ಕೆಟ್ಟ ದುರ್ಗಂಧ ವಾಸ ಹೊಳ್ಳಿಗತ್ತಿತ್ತು ನಾಯಿ ಸತ್ತು.
ಹೌದು.
ಹೊಟ್ಟೆಯಾಗ ಬಾನುಳ ಬುಚ್ಚಗಾರದಾಗತ್ತಿವ್ ನಾಯಿ ಹೊಟ್ಟೆಯಾಗ.
ಹೌದು.
ಎಲ್ಲ ಲಿಂಗ ಮುತ್ಯ ಅಂದ, ಏನು ಗುರುವಿನ ಲೀಲೆ ಅದಲ್ಲ.
ಹೌದು.
ಹೆಗಲಿಮ್ಯಾಗ ಕೆಂಪು ಶಲ್ಯ ಇತ್ತು, ಶಲ್ಯ ನಾಯಿ ಮಗಲಾಗ ಹಾಸ್ತಾನ.
ಹೌದು.
ಹಚ್ಚಾಣದಾಗ ಆಗೋದು ಪಾವನ ಗುರು ಉಪದೇಶದ ಪ್ರಭಾವ ಏನದು ಹೇಳ್ತ್ರಿ.
ಹೌದು.
ನಾಯಿ ಮಗಲಾಗ ಶಲ್ಯ ಹಾಸಿ ನಾಯಿ ಹೊಟ್ಟೆ ಎಲ್ಲ ಬಾನುಳ ಎಲ್ಲ ಶಲ್ಯ ಒಳಗೆ ಹಾಕೊಂಡ.
ಹೌದು.
ಗುರುವಿಗೆ ಕಣ್ಣಿಗೆ ಕಾಣಲಾರ್ದಂಗ ಗುರು ಮಠಕ್ಕೆ ಬಂದ.
ಹೌದು.
ಬಂದು ಒಂದು ಭಗೋಣಿ ಒಳಗೆ ನೀರು ಹಾಕಿ ಎಲ್ಲ ಬಾನುಳ ಕಂಗಳಿಸಿ ತೊಳ್ಕೊಂಡ.
ಹೌದು.
ಒಲಿ ಉರಿ ಹತ್ತದ ಮ್ಯಾಗ ಭವಣಿ ಭವಣಿ ಒಳಗೆ ನೀರು ಹಾಕದ ಕಳ ಕಳ ಕುದಿಲಿಗತ್ತಿತ್ತು ಭವಣಿ.
ಹೌದು.
ನೀರು ಹಾಕಿದ ಎಲ್ಲ ಬಾನುಳ ಆ ನೀರ್ನಾಗ ಬಿಟ್ಟು ಮ್ಯಾಗ ಒಂದು ತಾವಂಡಿ ಮುಚ್ಚದ.
ಹೌದು.
ಕಳ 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 ಬಾನುಳ ಕುದಿಲಿಗತ್ತು.
ಹೌದು.
ಗುರು ಸಿದ್ಧಲಿಂಗ ಮತ್ತೆ ಹೊರಗಿಂದ ಬಂದ, ಏ ಎಲ್ಲಪ್ಪ ಎಟ್ಟತ್ತನ ಅನ್ನ ಕುದಿಸ್ತೇವ, ಅನ್ನ ಕುದ್ದದಲ್ಲ ಮಗನ ಅಂತೇಳಿ ಕೇಳ್ದ.
ಹೌದು ಹೌದು ಹೇಳ್ತಾನೆ ಎಲ್ಲ ಮತ್ತೆ.
ಯಪ್ಪ ಅನ್ನ ಕುದ್ದದ ಊಟ ಮಾಡೋದು ಬರೀ ಅಂದ.
ಹೌದು.
ಗುರು ಶಿಷ್ಯರು ಇದ್ರ ಬಿದ್ರ ಕೂತ್ರು, ನಡುವಂದು ಚಾಪಿ ಹಾಸಿದ್ರು, ಒಂದು ಗಂಗಾಳ ತಗೊಂಡ ಇಟ್ಟ.
ಹೌದು. ಹೌದು.
ಆ ಒಲಿ ಮ್ಯಾಗಿಂದ ಯಾರು ಭಗೋಣಿ ಅದ ಭಗೋಣಿ ತೆಗೆದು ತೆಳಗಿಟ್ಟ. ಮ್ಯಾಗಿಂದ ತಾಬಂಡಿ ತೆಗೆದು ನೋಡ್ತಾನ ಬಂಧುಗಳೇ, ಒಂದು ನಾಯಿ ಹೊಟ್ಟೆದ ಬಾಲುಳ ಹೋಗಿ ಪಂಚಾಮೃತ ಹಾಕಿ ಆ ನಾಯಿನ ಲಕ್ಷಣ ಮಾಡಿದಾಗ ಆಗುದಪ್ಪ ಮಾಡೋದು. ಇದು ಒಂದೇ ಒಂದು ಗುರು ಉಪದೇಶಿಕಾಲ.
ಹೌದು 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 ಹೌದು
ಅವಾಗ ಸಿದ್ಧಲಿಂಗ ಎಲ್ಲ ಲಿಂಗ ಹ್ಯಾಂಗಿದು ಅಂದ.
ಹೌದು.
ಅವಾಗೆಲ್ಲ ಲಿಂಗ ಮತ್ತೆ ಹೇಳ್ತಾನ, ನಾನು ನೀನು ಒಂದಾದ ಮೇಲೆ ಬಂಧನ ನನಗ ಇಲ್ಲ.
ಹೌದು.
ಅಲ್ಲ ಹೌದು ಹೌದು ಅಲ್ಲ ನೀನೇ ಜಗ ಎಲ್ಲ, ನಾನೇ ನಿಜ ತಿಳಿದ ಮೇಲೆ ನಾನೇ ನಾನಲ್ಲ ಗುರುನಾಥ, ಇದು ನಿನ್ನ ಆಟದಂದ.
ಹೌದು. ಹೌದು ಹೌದು.
ಅವಾಗ ಗುರು ಉಪದೇಶ ಕೊಟ್ಟು ಹೇಳ್ತಾನ, ಎಲ್ಲ ಲಿಂಗ ಹೋಗು, ನಿನಗೆ ಆಶೀರ್ವಾದ ಆಗಲಿ.
ನಿನ್ನ ಜಯವಾಗಲಿ.
ಏಳು ದಿವಸ ಹೊತ್ತು ಹೊಂಟು ಹೊತ್ತು ಮುಳುಗುತ್ತದೆ ಎಲ್ಲಿ, ಏಳು ದಿವಸ ನಿಂದ್ರ ಬೇಡ, ಏಳನೇ ದಿವಸ ಎಲ್ಲಿ ಸೂರ್ಯ ಮುಳುಗುತ್ತದ ಅಲ್ಲಿ ಜಗತ್ತಿನಾಗ ನೀನು ಮುಕ್ತಿ ಮಂದಿರ ಆಗುತ್ತದ, ಹೋಗ ನನ್ನ ಆಶೀರ್ವಾದ ಆಗುತ್ತದ ಅಂದ ಬಳಕ ಎಲ್ಲಾ ಲಿಂಗ ಲಕ್ಷಾಣ ಮಠ ಬಿಟ್ಟು ಹೊಂಟ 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 ಯಾವ ಸುವರ್ಣ ಕರ್ನಾಟಕ
ಹೌದು. ಹೌದಾ?
ಬೆಳಗಾವಿ ಜಿಲ್ಲೆಯ ಸುವರ್ಣ ಕರ್ನಾಟಕದಲ್ಲಿ ಮುಗುಳಕೋಡ ಅಂತೇಳಿ ಊರು ಬರ್ತದ. ಒಂದು ಮಶಾನ ಭೂಮಿ ಒಳಗ ಏಳನೇ ದಿನಕ್ಕೆ ಎಲ್ಲಿ ಹೊತ್ತ ಮುಳುಗಿತು ಅಲ್ಲಿ ವಾಸ ಮಾಡದ ಜಗತ್ತಿನಾಗ ಮುಗುಳುಕೋಡ ಮುಕ್ತಿ ಮಂದಿರ ಎಲ್ಲ ಮತ್ತೆಂದಾಗ ಇದು ಗುರು ಉಪದೇಶದ ಪ್ರಭಾವ
ಹೌದು ಹೌದು ಹೌದು. ಜಗತ್ತಿನಾಗ ಕೀರ್ತಿ ಸಾರ್ತದ.
ಸಾರ್ಥದಲ್ರಿ.
ಹೌದು.
ಹಿಂಗ ಉಪಕಾರದ ಒಂದರ ಹೇಳ್ರಿ ನೋಡೋಣ.
ಉಪಕಾರ ಮಾಡಿ ಬರೀ ಅಲ್ಲೇ ಕೊಂಡಿರ್ಬೇಕಂತ ತಿಳ್ಕೊ.
ಯಾಕ್ರಿ ಜಗತ್ತದಾಗ ಉಪದೇಶ ಅನ್ನೋದು ಬಹಳ ದೊಡ್ಡದದ.
ಉಪದೇಶ ಕಾಲಾಗೆ ದುಡಿಬೇಕಾಗ್ಯದ ಗುರುವಿನ ಬಳಿ.
ಉಪದೇಶ ಕಾಲಾಗ ದುಡಿಬೇಕು, ದುಡಿ ಗುರು ಪರಿಪರಿಯಿಂದ ಕಾಣ್ತಾನ, ಕಾಡಿ ನೋಡ್ತಾನ, ಉಪದೇಶ ಮಾಡ್ತಾನ, ಜನ್ಮ ಉದ್ಧಾರ ಆಗುತ್ತದ.
ಹೌದು.
ಒಂದೇ ಒಂದು ಉಪದೇಶ ಕಾಲ, ಒಂದೇ ಒಂದು
ಹೌದು. ಉಪದೇಶ ಕಾಲಾಗ
ಜನ್ಮ ಉದ್ಧಾರ ಆಗುತ್ತದ.
ಹೌದು.
ಕಾಶಿ ಪಟ್ಟಣದಾಗ ರಾಮಾನಂದ ಅಂತೇಳಿ ಗುರುಗಳು ಶಾಸ್ತ್ರ ಪುರಾಣ ಅನುಭವ ವೇದ ಉಪದೇಶ ಅಂತ ಹೇಳ್ತಿದ್ರು.
ಹೌದು. ಹೌದು.
ಎಲ್ಲ ಶಿಶುಮಕ್ಕಳ ಬಳಗ ಪ್ರವಚನ ಕೇಳ್ತಿದ್ರು.
ಹೌದು.
ಕಬೀರದಾಸರು ಬಂದರು, ಎಷ್ಟೋ ಸಾಧು ಸಂತರು ಹಿಂಗೆಲ್ಲ ಬಂದು ಕುಂಡಿರ್ತಿದ್ರು ಕಾಶಿ ಪಟ್ಟಣದಾಗ.
ಹೌದು.
ರಾಮಾನಂದ ಗುರುವಿನ ಮಠದೊಳಗ ಎಲ್ಲರೂ ಬ್ರಹ್ಮಜ್ಞಾನ ಕೇಳ್ತಿದ್ರು, ಉಪದೇಶ.
ಹೌದು.
ಒಂದು ನಾಯಿ ರಾಮಾನಂದ ಗುರುಗಳು ಊಟ ಮಾಡೋದು ಎಂದೂ ತುಗುಡಿ ತಿಂದು ಉಪದೇಶ ಕೇಳುತ್ತಿತ್ತು.
ಹೌದಾ?
ನಾಯಿ ಜನ್ಮ ಸಾಯುಜ್ಯ ಮುಕ್ತಿಯಾಗಿದ ಬಂಧುಗಳೇ, ಬರೇ ಗುರು ಉಪದೇಶದ ಪ್ರಭಾವದಿಂದ ಒಂದು ನಾಯಿ ಮುಕ್ತಿ ಮಂದಿರಕ್ಕೆ ಮುಟ್ಟ್ಯ.
ಹೌದು ಹೌದು.
ಉಪಕಾರ ಅಂದ್ರೆ ಹೇಳ್ರಿ,
ಉಪಕಾರ ಏನಾಗುದಿಲ್ಲ, ಬರೀ ಅವ್ರಿಗೆ ಕೊಟ್ಟ ತಗೊಂಡ ಇದೇ ಆಗುದು ಬರೀ ಅದು.
ಹೌದಲ್ರಿ? ಅದಕ್ಕೆ ಉಪದೇಶ ಬಹಳ ದೊಡ್ಡದದ.
ಹೌದು.
ಉಪದೇಶದಿಂದ ಜಗತ್ತಿನಾಗ ಈ ಮನುಷ್ಯ ಜನ್ಮಕ್ಕ ಸುಖ ಅದ, ಆನಂದದ, ಪರಮಾನಂದದ.
ಹೌದು, ಹೌದು, ಹೌದು,
ಉಪಕಾರ ಕಾಲಾಗ ಇಲ್ಲ.
ಹೌದಾ?
ಉಪಕಾರ ಇವತ್ತು ಮಾಡ್ತಿ, ನಾಳೆಗೆ ಇನ್ನೊಬ್ರು ಮುಂದೆ ಹೇಳ್ತಿ, ಅದು ನೀನು ಉಪಕಾರ ಅಲ್ಲ.
ಹೌದಾ?
ಹೌದಲ್ರಿ?
ಹೌದು ಹೌದು
ಉಪಕಾರ ನೀ ನನಗೊಂದು ಹತ್ತು ಸಾವಿರ ರೂಪಾಯಿ ಕೊಡ್ತಿ, ಹೋಗಿ ಇನ್ನೊಬ್ಬರು ಮುಂದೆ ನಾಳೆಗೆ ಪಿಂಟು ಹತ್ತು ಸಾವಿರ ಕೊಟ್ಟಿದತ್ತೆ ಹೇಳಿದೆ ಅಂದ್ರೆ ಅದು ನನ್ನ ಮ್ಯಾಗ ನೀನು ಉಪಕಾರ ಅಲ್ಲ.
ಹೌದು ಹೌದು ಹೌದು.
ಮುರಿತಲ್ಲದಿ ಮೈಯಾಗ ಉಪಕಾರ ದೊಡ್ಡದದ.
ಉಪಕಾರ ಏನು ನಡೆಯಂಗಿಲ್ಲ.
ಜಗತ್ತದಾಗ ಉಪದೇಶ ದೊಡ್ಡದದ.
ಹೌದು, ನಂಬ್ರಿ.
ಅದಕ್ಕೆ ನೀವೆಲ್ಲ ಈ ಮಾನವ ಜನ್ಮಕ್ಕೆ ನಾವು ಹುಟ್ಟಿ ಬಂದಿದ್ದೆವು, ಹೌದಲ್ರಿ? ಶ್ರೇಷ್ಠವಾದ ಮನುಷ್ಯ ಜನ್ಮಕ್ಕೆ ಹುಟ್ಟಿದೆವು.
ಹೌದಾ?
ನಿಮಗೆ ಈ ವರ್ಷ ನಂದು ಒಂದು ಪ್ರಶ್ನೆ ಅದ.
ಏನಂದ್ರಿಪ್ಪ?
ನಾವು ಮನುಷ್ಯ ಜನ್ಮಕ್ಕ ಹುಟ್ಟಿ ಬಂದ ಬಳಿಕ ನೋಡ್ರಿ, ನಿಜಗುಣಿ ಶಿವಯೋಗಿಗಳ ಕೇಳ್ತಾರ, ಈ ಮನುಷ್ಯ ಕುಲದ ಜನನ ಲಾಭ ಆಹುದು.
ಹೌದು, ಏನು ಕೇಳಿದ್ರು? ಹೌದು ಹೌದು.
ನಾವೆಲ್ಲರೂ ಮನುಷ್ಯ ಕುಲಕ್ಕೆ ಹುಟ್ಟಿದೆವು, ಜನ್ಮಕ್ಕೆ ಹುಟ್ಟಿದೆವು, ಶ್ರೇಷ್ಠ ಮಾನವ ಜನ್ಮ ಅಂತೇಳಿ ಮಹಾತ್ಮರು ಹೇಳ್ಯಾರ.
ಹೌದಾ? ಹೌದು
ಹುಟ್ಟಿ ಬಂದ ಬಳಿಕ ಈ ಜನ್ಮದಾಗ ನಿನಗೆ ಲಾಭ ಏನಾಯ್ತು?
ಹೌದು ಹೌದು, ಬೇಕಲ್ರಿಪ್ಪ.
ಯಾನ ಹೊಲ ಮನಿ ಗಳಿಸದೆ ತಿಳಿ ಲಾಭ ಐತೋ, ಯಾನ ಹೆಂಡ್ರ ಮಕ್ಕಳು ಮಾಡ್ಕೊಂಡೆ ತಿಳಿ ಲಾಭ ಐತೋ, ಯಾನ ದೊಡ್ಡದ ಏಳು ಅಂತಸ್ತು ಮಾಡ್ಯಾ ಕಟ್ಟಿ ಈ ವಾಸಿಕಾಲ ಮತ್ತೆ ದೇವಸ್ಥಾನ ಟ್ರಸ್ಟ್ ಅದೇ ತಿಳಿ ಲಾಭ ಐತೋ? ಹೌದು, ಗೊತ್ತಾಗ್ಬೇಕಿಲ್ರಿ?
ಇದು ಯಾರು ಹೇಳಿದ್ರು ನೋಡಿ ಮಾಸ್ತರ,
ಯಾನ ಭಾರತದ ಪ್ರಧಾನಮಂತ್ರಿ ನರೇಂದ್ರ ಮೋದಿ ನಾನೇ ಇದ್ದ ಹಿಂಗ ನಿನಗೆ ಲಾಭ ಐತು, ಯಾನ್ ಲಾಭ ಐತು?
ಇದು ಯಾರು ಹೇಳಿದ್ರಲ್ಲ ಈಗ, ಇವೆಲ್ಲ ನಮ್ಮ ಮನ ವಿಚ್ಚದ ಮಾತು, ಮನುಷ್ಯನ ಮಾತು, ಒಳಗಿನ ಮಾತು ಹೇಳಿದ್ರಿ ನೀವು.
ಹಾ, ಇದೆಲ್ಲ ಲಾಭ ಆಗ್ತದಂದ್ರ ಹೊಲ ಮನಿ ಗಳಿಸೋದು, ಹೆಂಡ್ರ ಮಾಡ್ಕೋದು ಇದೇ ಲಾಭ.
ಇದೇ ಕರೆ ಕರೆ ಲಾಭದ ಅಂತೇಳಿ ನಮ್ಮ ವಾದ ಅದ ನಿಮ್ಮ ಸಂಗತ.
ನೀವು ಇದ್ರ ಕಾಲಾಗೆ ಹುಟ್ಟಿರ ಅನ್ನಂಗ ಐತಲ್ಲ.
ಮತ್ತೆ ಅದ್ರ ಕಾಲ ಹುಟ್ಟುತ್ತೀರಿ ನೀವು.
ನಿನಗ ಒಂದೇ ಹೇಳ್ತಿದ್ರೊಳಗೆ, ಹೆಂಡ್ರ ಮಕ್ಕಳು ಆಗೋ ಕಾಲಾಗೆ ನಾವು ಈ ಜನ್ಮಕ್ಕೆ ಹುಟ್ಟಿದೇವು, ನಮಗೆ ಲಾಭ ಅಂತ ತಿಳ್ಕೊಂಡಿರ್ತಿಲ್ರಿ.
ಏನ್ ಹೇಳುದು? ನಾವಷ್ಟೇ ಅಲ್ಲ, ನಮ್ಮ ಮುತ್ತಗಳನ್ನು ಇದನ್ನೇ ಮಾಡ್ಯಾರ,
ಹಾ, ಅವ್ರಿಗೆ ಗೊತ್ತಿಲ್ಲ ಅನ್ಕಲ್ಲ ಹಿಂಗ್ ಮಾಡ್ಯಾರ, ಗೊತ್ತಾಗಿತ್ತಂದ್ರೆ ಹಿಂಗ್ ಮಾಡ್ತಿದ್ರು ಅವರು.
ನಮ್ಮ ಅಪ್ಪಗಳು ಇದೇ ಮಾಡ್ಯಾರ, ನಾವು ಮಾಡ್ಲಾಕತ್ತೀವಿ, ನಮ್ಮ ಮಕ್ಕಳು ಮುಂದೆ ಇದೇ ಮಾಡೋರು ಅದಾರ. ಇದಕ್ಕೆ ವಾದ ಅನ್ನೋದ ನಿಮದು.
ಹಾ, ಹೇಳ್ತ ಕೇಳ್ರಿ, ಒಂದು ತಿಪ್ಪಿ ಮ್ಯಾಗ ನಾಯಿನೂ ಸಂಸಾರ ಮಾಡ್ತದ, ತಿಪ್ಪಿ ಮ್ಯಾಗ ನಾಯಿ ಬದುಕ್ತದ, ಅದನ್ನು ಗಂಡ ಹೆಂಡತಿನೇ ಆಗ್ಯದ.
ಹೌದು ಹೌದು ಹೌದು.
ಅದ್ರ ಲಗ್ನ ಎಲ್ಲಿ ಆಗ್ಯದ ಅಂತ ಹಿಂಗ್ ಕೇಳಿ ಒಟ್ಟದ ನಿಮಿತ್ತಕ್ಕೆಲ್ಲ ಗಂಡ ಹೆಂಡತಿ ಆಗ್ಯಾದ.
ಹಾ ಹಾ. ಅಂದ್ರೂ ಅಜ್ಜಿ ಕಾಲ ಅನ್ನಂಗಾಯ್ತು.
ಹೇಳ್ತ ಕೇಳ ಇಲ್ಲಿ, ಇಲ್ಲಿ ನಿನಗೆ ಹೆಂಗ ಅಂಜಿಕೆ ಬರ್ತದ ಅನ್ನೋದು.
ಹೌದು. ಹೆಂಗ?
ನಾಯಿನೂ ಮಕ್ಕಳು ಹಡದದ, ನೀ ವರ್ಷಿಗೆ ಎಷ್ಟು ಮಕ್ಕಳು ಹಡಿತಿ?
ಹೌದಾ?
ಏ ವರ್ಷಕ್ಕೆ ಒಂದು ಮಗ ಹುಟ್ಟಬೇಕಾದ್ರೆ.
ನಾಯಿ ಹದಿನಾರು ಹಿಡಿತದ, ಹೌದಲ್ಲ?
ಹೌದು ಹೌದು.
ಮತ್ತು ನಾಯಿ ಸಂಸಾರ ಮಾಡ್ಯದ, ಅದನ್ನ ಮಕ್ಕಳು ಹಡ್ದಾವ.
ಹೌದು.
ನೀನು ಸಂಸಾರ ಮಾಡಿ ಮಕ್ಕಳು ಹಡ್ದೀವಿ.
ಹೌದು.
ನಾಯಿ ಜನ್ಮ ನಿನ್ನ ಜನ್ಮ ಬ್ಯಾರೆ ಇಲ್ಲ ಅನ್ನಂಗ ಐತಲ್ಲ ನಿನ್ನ ಮಾತ.
ಏ ತಪ್ಪು ತಿಳ್ಕೊಳ್ಬೇಕು.
ಆ ಇಲ್ಲಿ ಹೊರಗಡೆ ಮತ್ತೆ ಹೇಳೋದದ, ಮನುಷ್ಯ ಜನ್ಮ ಕಾಲಾಗ ಹೊಲ ಮನೆ ಗಳಿಸೋದಕ್ಕ ಹೆಂಡ್ರ ಮಕ್ಕಳು ಮಾಡ್ಕೊಳಕ ನಾವು ಹುಟ್ಟಿನ ಬಂಧುಗಳೇ, ಇದ್ರ ಲಾಭ ಇಲ್ಲ ನಮಗ.
ಹೌದು. ಹೌದಾ? ಎದಕ್ಕಾಗಿ ಹುಟ್ಟೋದು?
ಪರಮಾತ್ಮ ನಮಗ ಈ ಜನ್ಮಕ್ಕೆ ಯಾಕೆ ಹಾಕ್ಯಾನ, ನಾವು ಯಾರು ಎದಕ್ಕಾಗಿ ಬಂದಿದ್ದೆವು, ಏನು ಮಾಡ್ಬೇಕನ್ನೋದು ನಿಮಗೆ ಹುಟ್ಟಿನ ಗೊತ್ತ ಗೊತ್ತೈತಂದ್ರೆ ನಿಮ್ಗೆ ಲಾಭ ಐತೆ.
ಹೌದು ಹೌದು. ಹೌದು ಹೌದು.
ಅದಕ್ಕೆ ನಿಜಗುಣಿ ಅವ್ರು ಹೇಳ್ತಾರ, ನಾನ್ ಯಾರೆಂಬುವುದು ತಿಳಿವದೆ ಈ ಮನುಷ್ಯ ಕುಲದ ಜನನ ಲಾಭ.
ಏನಂತ? ನೋಡಿ ಹ್ಯಾಂಗ ಮುತ್ತಾರೆ ಹೇಳ್ಯಾರ ಅದ್ರದ್ದು.
ನಾ ಯಾರಿದ್ದನ್ನೋದು ನನಗೆ ಗೊತ್ತೈತಲ್ಲ, ಈ ಮನುಷ್ಯ ಜನ್ಮಕ್ಕೆ ನಾ ಹುಟ್ಟದಂಗೆ.
ಹೌದು ಹೌದು.
ನಾಳೆಗೆ ಪಿಂಟು ಮಾಸ್ತರ್ ಇತ್ತಂದ್ರೆ ನೀ ಪಿಂಟು ಮಾಸ್ತರ್ ಇಲ್ಲ.
ಹೌದಾ?
ತಾಯಿ ಗರ್ಭದಿಂದ ಹುಟ್ಟಿ ಐದು ದಿನ ಆಯ್ತು ನೀ, ಅವಾಗ ಯಾವ ಮಾಸ್ತರ್ ಇದ್ದಿ?
ಹೌದು. ಏ ಮಾಸ್ತರ್ ಇಲ್ರಿಪ್ಪ.
ಹಾ, ನಿನಗ ಬರೇ ಹದಿಮೂರು ದಿನದಾಗ ಐದು ದಿನದಾಗ ಐದೇಶ್ ಮಾಡ್ಯಾರ.
ಹೌದು.
ಹದಿಮೂರು ದಿನದಾಗ ತೊಟ್ಟಿಲ್ಲ ಹಾಕಿ ಹೆಸರಿಟ್ಟಾರ, ಅವಾಗ ಪಿಂಟು ಮಾಸ್ತರ್ ನೀ.
ಹೌದು ಹೌದು.
ಅದಕ್ಕೆ ಮೊದಲು ಯಾವ ಮಾಸ್ತರಪ್ಪ ನೀ?
ಕೂಸ ಕೂಸ.
ಅರೇ ಹುಚ್ಚ, ಹೆಣ್ಮಕ್ಳು ನೀವು ಹೆಸರು ಇಟ್ಟಾರ, ಹೆಸರಿಟ್ಟು ನಿನಗ ಕುರ್ರ ಅಂತೇಳಿ ಕೂಗುವಾಗ ಮತ್ತೊಬ್ಬಕ್ಕಿ ಬೆನ್ನಾಗ ಬಡ್ದಾಳ.
ಹೌದಾ?
ಯಾಕೆ ಬಡ್ದಾಳ?
ಯಾಕೆ ಬರ್ದಳ್ರಿಪ್ಪ?
ಹೆಸರು ಇಲ್ಲಾರದವನಿಗೆ ಹೆಸರು ಇಟ್ಟಲ್ಲ ಹುಚ್ಚಿ ಅಂತೇಳಿ ಬಡ್ದಾರ.
ಹೌದು ಹೌದು.
ಇದು ಜನ್ಮಕ್ಕೆ ಹೆಸರಿಲ್ಲ ನಮಗ, ಬರೇ ಗುರುತಿನ ಕಾಲಾಗ ಹೆಸರದಪ್ಪ, ಆತ್ಮಕ್ಕೆ ಹೆಸರದ.
ಇಲ್ಲ.
ಅದಕ್ಕೆ ನಾನು ಯಾರಿದ್ದ ಅನ್ನೋದು ತಿಳಿಯುವುದೇ ಈ ಜನ್ಮದ ಲಾಭ.
ಹೌದು ಹೌದು.
ಅದಕ್ಕೆ ನಾಲ್ಕು ನೋಡಿ ಸತ್ಯ ಸುಂದರ ಚಾಲ ಹಾಡಿ ನಮ್ಮ ಹಿರಿ ಕಲಾವಿದರ ಚಾನ್ಸ್ ಹೋಗದ ಶಾಂತ ರೀತಿಯಿಂದ ಅನುಭವ ವಿಷಯ ಕೂತ ಕೇಳಬೇಕಂತ ತಮ್ಮಲ್ಲಿ ಕಳಕಳಿ.
ಹೌದು. ಆಗ್ಲಪ್ಪ.